ನನಗೆ ಅಸಹ್ಯ ಆಗ್ತಿದೆ ಸರ್ ರೆಕಾರ್ಡ್ ಕೇಳಿದರೆ ನನಗೆ ಅನಿಸುತ್ತೆ ಥೂ ಇಷ್ಟೊಂದು ಈ ಥರದ್ದೆಲ್ಲ ನನಗೆ ಅಷ್ಟು ಪ್ರಜ್ಞೆ ಇದ್ದಿದ್ರೆ ನಾನು ನಿಜಲ್ಲೂ ಡಿಲೀಟ್ ಮಾಡಿಸಿದೆ ಸರ್ ಡಿಲೀಟ್ ಮಾಡಿಸ್ತಿದ್ದೆ ನಾನು ಹಾಗೆಲ್ಲ ನಾನು ನಿಜವೂ ನೂರಕ್ಕೆ ಇನ್ನೂರು ಕಡೆ ಡಿಲೀಟ್ ಮಾಡಿಸ್ತೇನೆ ಮಾತಾಡಿದ್ದೆ ಆಗಿದ್ದಿದ್ರೆ ಇಷ್ಟೆಲ್ಲ ನನಗೆ ಹೊರಗಡೆ ಒಳಗಡೆ ಲಾಕ್ ಮಾಡಿ ಆಚೆ ಕಡೆ ಬಂದು ನಾನು ಏನಾದ್ರು ಸ್ಟೇಟ್ಮೆಂಟ್ ಕೊಟ್ಟಿದ್ರೆ ಸಿನಿಮಾ ಉಳಿಯೋದೇನೋ ಗೊತ್ತಿಲ್ಲ ಬಟ್ ಒಳಗಡೆ ಹೋದ್ಮೇಲೆ ಇನ್ನೂ ಬೇರೆ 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 ಅವನ ನ್ಯೂಸ್ಗಳು ಬರ್ತಾರೋ ಯಾರಾದರೂ ಬಂದಾಗ ಜೈಲಿಗೆ ಒಳಗಡೆ ಬಂದಾಗ ಹೊಸ ಕೈದಿಗಳು ಯಾರಾದ್ರು ಬಂದಾಗ ಹೇಳೋರು ಹಿಂಗೊಳಗಡೆ ಹಿಂಗಾಗಿದೆ ಬ್ಯಾನ್ ಅಂತೆ ಹಿಂಗಾಗಿದೆ ಪ್ರತಿಭಟನೆ ಮಾಡ್ತಾವ್ರೆ ಅಂದಾಗ ಸಿಕ್ಕಾಬಟ್ಟೆ ಭಯ ಆಯಿತು ಏನಪ್ಪ ಇಷ್ಟೊಂದು ಹಿಂಗೆ ಆಗೋಯ್ತಲ್ಲ ಅಂತ ಬಟ್ ಆದರೂ ಅವ್ರು ಬಿಡ್ತಾನೆ ಇಲ್ಲ ಮೂರನೇ ವಾರ ಸಿನಿಮಾ ಹೋಗಿದೆ ನೀವೇ ಎಲ್ಲರೂ ಸಪೋರ್ಟ್ ಮಾಡೋ ಇಲ್ಲರೂ ಸಿನಿಮಾನೂ ಮೂರನೇ ವಾರಕ್ಕೆ ಹೋಗ್ತಿತ್ತು ಗೊತ್ತಿಲ್ಲ ದೊಡ್ಡವರು ಆಶೀರ್ವಾದ ಮತ್ತು ಅವ್ರು ರಿಯಾಕ್ಟ್ ಮಾಡಿದ್ರೆ ಸಿನಿಮಾ ಒಂದೇ ಅಲ್ಲ ಎರಡು ದಿವಸಕ್ಕೂ ನಿಲ್ಲಿಸೋರು ಯಾರು ರಿಯಾಕ್ಟ್ ಮಾಡಿದೆ ಎಲ್ಲರೂ ಸಿನಿಮಾ ಟೈಮಲ್ಲಿ ಬಂದಿರೋದರಿಂದ ಎಲ್ಲರೂ ಸಮಾಧಾನದಿಂದ ಸಪೋರ್ಟ್ ಮಾಡಿದ್ರು ಎಲ್ರಿಗೂ ಥ್ಯಾಂಕ್ ಯು ಆಮೇಲೆ ಇದು ಬ್ಯಾನ್ ಅಂತ ಅಂದಾಗ ಒಂದು ಕಡೆ ಭಯ ಆಯಿತು ಉಮೇಶ್ ಬೆಣ್ಕಾರ್ ಸರ್ ಅದ್ರ ಬುದ್ದಿ ಹಿಂಗಾಯ್ತ ಅಂತ ಎಲ್ಲರೂ ಕೆಲವು ತೋರಿಸ್ದೆ ನಂದು ಮೆಸೇಜ್ಗಳು ಮಾಡಿರೋದು ರಿಪ್ಪು ಮಡೇನೂರು ಅಂತ ಒಂದು ಫೋಟೋ ಮಾಡಿದ್ದಾರೆ ಅದನ್ನು ತೋರಿಸ್ತೇವ್ರಿಗೆ ಹಿಂಗೆಲ್ಲ ಆಗಿದೆ ಯಾವ ಡೇಟ್ ಯಾವ ಟೈಮಿಂಗ್ಸ್ ಮೆಸೇಜ್ ಮಾಡಿದ್ದಾರೆ ನಮಗೆ ಏನ್ ಬೇಕೆಲ್ಲ ತಗೊಂಡಿದ್ದೀವಿ ಅಂತಿರೋದು ಅದೇನು ಅಂತ ನನಗೂ ಇವಾಗ ಗೊತ್ತಿಲ್ಲ ಇಷ್ಟೊಂದು ಇಷ್ಟೊಂದು ಅಂದ್ರೆ ಅದ್ರ ಬಗ್ಗೆ ಏನೋ ವಿಷ ಕೊಟ್ಟಿದ್ರೆ ಜೀವನ ಚೆನ್ನಾಗಿರೋದ ಯಾರು ಅವನು ಅಲ್ಲ ಕಲಾವಿದಲ್ಲ ಕಲಾವಿದ ಕಲಾವಿದ್ರೆ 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 ನಾನು ಅದನ್ನೇ ಅವರಿಗೆ ಈ ಆಡಿಯೋ ವಿಡಿಯೋ ರೆಕಾರ್ಡ್ಗಳು ಮಾಡ್ಕೊಳ್ಳೋ ಬದಲು ಒಂದು ಸಿನಿಮಾಗಿನಿಮಾ ಮಾಡಿದ್ರೆ ನಮಗೂ ಒಂದು ಖುಷಿ ಆಗುತ್ತಲ್ಲ ನಮ್ಮ ಜೊತೆ ಇರೋರು ಪಪಾರಪ್ಪ ಒಂದು ಏನೋ ಒಂದು ಮಾತಾಡೋಣ ಕಲೆ ವಿಚಾರದಲ್ಲಿ ಏನೋ ಮಾಡೋಣ ಬರೀ ವಿಡಿಯೋ ಬಿಡ್ತೀನಿ ರೆಕಾರ್ಡ್ ಬಿಡ್ತೀನಿ ರೆಕಾರ್ಡ್ ಬಿಡ್ತೀನಿ ವೀಡಿಯೋ ಬಿಡ್ತೀನಿ ಅಂದರೆ ನಾವು ಆ ಕೆಲಸ ಮಾಡೋಕ್ಕೆ ಬಂದಿಲ್ಲ ಸರ್ ನಾವು ಕಲೆ ಬಂದಿದ್ದೀವಿ ಎಲ್ಲೋ ನನ್ನ ಹಣೆ ಬರೋ ತುಂಬ ಕೆಟ್ಟದಾಗಿತ್ತು ಅನಿಸುತ್ತೆ ಏನು ದೃಷ್ಟಿಗೋ ಏನಗೋ ಏನಾಯ್ತೋ ಗೊತ್ತಿಲ್ಲ ಈಗ ಹೋಗಿ ಸಿಗಾಕೊಂಡಿದ್ದೀನಿ ಇವತ್ತು ನಾನು ಅನುಭವ ದಿನ ಅನುಭವಿಸ್ತಾ ಇದೀನಿ ಪಶ್ಚಾತ್ತಾಪ ಪಡ್ತಾ ನಾನು ಉದ್ದೇಶ ಬರುವಾಗ ನಾನು ಇಲ್ಲ ಸರ್ ನಾನು ಅಂದಿದ್ದೀನಿ ಅಂದ್ಬಿಟ್ಟು ನಾನು ಕಣ್ಣಿಗೆ ಕಾಣಿಸ್ಕೊತಿರ್ಲಿಲ್ಲ ಸರ್ ಎಲ್ಲ ಹೋಗ್ಬಿಡ್ತೀನಿ ನಾನು ಬಿಡೋದು ನಾನು ಆ್ಯಕ್ಚುಲಿ ಯಾಚೆ ಬಂದಾಗಲೂ ಅಂತೇ ಅನ್ಕೊಂಡ ಕಾಣಿಸೋಬಾರ್ದು ಬೇಡಪ್ಪ ಅಂತ ಬಟ್ ನಾನು ಕಲೆ ನಂಬೇ ಬಂದಿರೋದು ಬೇರೆ ಕೆಲಸ ನಾನು ಮಾಡೋಕ್ಕಾಗಲ್ಲ ಸರ್ ಅದು ಹಳೆ ವಿಡಿಯೋನೇ ಅಂದ್ರೆ ಜೈಲಿಂದ ರಿಲೀಸ್ ಆದಾಗ ಸುಮಾರು ಜನ ನಾನು ಆಚೆ ಬಂದು ಒಂದು ಎರಡು ದಿನ ಆದ್ಮ ಫೋನ್ ಮಾಡಿದ್ರು ಹೋಗಿಲ್ವಾ ಎಷ್ಟು ದುರಾಕಾರ ಒಂದು ಎರಡು ಮೂರು ದಿವಸ ಕಂಟಿನ್ಯೂ ಕಾಲ್ ಮಾಡಿದ್ದಾರೆ ಅವ್ರು ಹೆಂಗಿದ್ಯಾ ಅಂತ ಕೇಳ್ಕೊಂಬಿಟ್ಟು ಅದನ್ನು ರೆಕಾರ್ಡ್ ಮಾಡಿದ್ದಾರೆ ನಾನು ಏನೋ ಮಾತಾಡ್ಬಿಡ್ತೀನಿ ಇಲ್ಲ ಸರ್ ಹಿಂಗೆ ಹಿಂಗೆ ಆಗೋದು ಅದನ್ನು ರೆಕಾರ್ಡ್ ಮಾಡಿ ಬಿಟ್ಟಿದ್ದಾರೆ ನಾನು ಒಂದು ಎರಡು ಮೂರು ದಿವಸ ಹೋದೆ ಅಂದರೆ ನಾವು ಹೋಗೋದು ನಾವು ತಪ್ಪು ಮಾಡಿದ್ವಿ ನಾವು ಹೋಗಿ ಕಾಯ್ಲೇಬೇಕು ಅದನ್ನ ಯಾಕೆಂದ್ರೆ ಅದು ದೊಡ್ಡ ತಪ್ಪು ಮಾಡಿರೋದು ಹೋಗಿ ಕಾಯಿಲೆ ಬೇಕು ಹೋಗಿದ್ದೀನಿ ಒಂದ್ ಮೂರು ದಿವಸ ಶಿವಣ್ಣ ಅವ್ರು ಅದಾದ ಅದಾದ್ಮೇಲೆ ಒಂದು ವಾರ ಆದ್ಮೇಲೆ ಮತ್ತೆ ಫೋನ್ ಮಾಡಿದ್ರು ಹೋಗಿದ್ದೆ ಏನು ಕಥೆ ಅಂತ ಅಂದಾಗ ಇಲ್ಲ ಸರ್ ಹೋಗಿದ್ದೆ ಮತ್ತು ಎಲ್ಲೂ ಯಾಕೆ ಇಲ್ಲ ಏನೂ ಇಲ್ಲ ಅಂತ ಇಲ್ಲ ಸರ್ ಹೋಗಿದ್ದೆ ಮತ್ತೆ ಹೋಗಿರೋದು ನಾರು ಹಾಕು ಎಲ್ಲಾದ್ರೂ ಗೊತ್ತಾಗುತ್ತೆ ಹಂಗೆ ಹಿಂಗೆ ಆಗ ಒಂದೆರಡು ದಿನ ನಮಗೆ ಗೊತ್ತಿರೋ ಸ್ನೇಹಿತರೆ ಮತ್ತೆ ಇಬ್ಬರಿಗೆ ವೀಡಿಯೋ ಕೊಟ್ಟೆ ಸರ್ ಹೋಗಿದ್ದೆ ಶಿವಣ್ಣವ್ರು ಇರಲಿಲ್ಲ ಅಂತ ಅದು ಪಾಸಿಟಿವ್ ಆಗಿ ನೆಗೆಟಿವ್ ಆಯಿತು ಶಿವಣ್ಣವರು ಬಾಕಲು ತೆಗಿಲಿ ಬಂತು ಹಿಂಗೆಲ್ಲ ಆಯಿತು ಶಿವಣ್ಣವರು ಇರಲಿಲ್ಲ ಸ್ವಲ್ಪ ಟೈಮ್ ತಗೊಂಡಿದ್ದಾರೆ ಯಾಕೆಂದ್ರೆ ಇದು ಅಂದ್ರೆ ಇದಲ್ಲ ನಾನು ಫಾಲೋ ಮಾಡ್ತಾನೇ ಇದ್ದೀನಿ ಕ್ಷಮಿಸಾರೆ ಕ್ಷಮಿಸ್ತಾರೆ ಅನ್ನೋದು ಗ್ಯಾರಂಟಿ ನೂರಕ್ಕೆ ಇನ್ನೂರು ಪರ್ಸೆಂಟ್ ಇದೆ ನನ್ನ ಇಲ್ಲ ಅಂದ್ರೆ ನನಿಗೂ ಭಯ ಸ್ಟಾರ್ಟ್ ಆಗೋದು ಆ ನಂಬಿಕೆ ಮೇಲೆ ಇವತ್ತು ಕೂಡ ಉಸಿರಾಡ್ತಾ ಇದ್ದೀನಿ ಇವತ್ತು ಬೆಂಗಳೂರಲ್ಲೇ ಯಾಕೆ ಕಲೆನ ನಂಬ್ಕೊಂಡು ಯಾಕೆ ಓದಾಡ್ತಾ ಇದ್ದೀನಿ ಅಂದರೆ ಅವ್ರು ಏನಾದ್ರು ಕ್ಷಮಿಸಿದ್ರಿ ಅನ್ನೋ ಒಂದೇ ಒಂದು ಸ್ಟೇಟ್ಮೆಂಟ್ ಕೊಟ್ಟರೆ ನೂರಕ್ಕೆ ಇನ್ನೂರು ಪರ್ಸೆಂಟ್ ಮತ್ತೆ ಒಂದು ಸಿನಿಮಾನ ರಿಲೀಸ್ ಗ್ಯಾರಂಟಿ ಮಾಡ್ತೀನಿ ಅವ್ರು ಏನಾದ್ರು ಇಲ್ಲ ಅನ್ನ ಇಲ್ಲ ಅಂತ ಅನ್ನಲ್ಲ ಅನ್ನೋದು ಗ್ಯಾರಂಟಿ ಇದೆ ಇಲ್ಲ ಮೇಡಮ್ ಅವರು ಒಂದು ಮೂರು ನಾಲ್ಕು ಜನ ಮೀಟ್ ಮಾಡಿದೆ ಅವರು ಏನೋ ಹೊರಗಡೆ ಶೂಟಿಂಗ್ ಹೋಗಿದ್ದಾರೆ ಅಂತಂದ್ರು ಬಟ್ ಅವ್ರದ್ದು ಸೆಲೆಬ್ರಿಟಿಗಳು ಏನು ಫ್ಯಾನ್ಸ್ ಎಲ್ಲ ಇದ್ದಾರೆ ಅವರೆಲ್ಲರೂ ಸುಮಾರು ಇನ್ಸ್ಟಾದಲ್ಲಿ ಸಿಕ್ಕಾಬಟ್ಟೆ ಮೆಸೇಜ್ ಮಾಡಿದ್ದಾರೆ ಸರ್ ನಮ್ಮ ಒಳ್ಳೊಳ್ಳೆ ಮೆಸೇಜ್ ಮಾಡಿದರೆ ಬೈದು ಇದ್ದಾರೆ ಬೈದು ಅಂದರೆ ಕೆಟ್ಟದಾಗೇನು ಬೈದಿಲ್ಲ ಅಪ್ಪ ತಲೆನೇ ಕೆಡ್ಸ್ಕೋಬೇಡ ನಮ್ಮ ಬಾಸ್ ಬಿದ್ದಿದೆಯಾ ಗೊತ್ತು ನಮ್ಗೆ ಹೇಳ್ಕೊಟ್ದು ಒಂದೇ ಕೈ ಹಿಡ್ದು ಎತ್ತು ಅಂತಲೇ ಹೇಳ್ಕೊಟ್ರುದು ಯಾರೂ ನಿಮಗೆ ಆಡೋದು ಕಲ್ಲಾಗು ಅಂತ ಹೇಳಿಲ್ಲ ನೀವು ಮುಂದಕ್ಕೆ ಬದಲಾಗೋ ತಲೆ ಕೆಡ್ಸ್ಕೊಬೇಡ ನಾವೆಲ್ಲ ಫ್ಯಾನ್ಸಿ ಬಿದ್ದೀವಿ ಸಪೋರ್ಟ್ ಮಾಡ್ತೀವಿ ಬಾಸ್ ಇದನ್ನು ತಲೆಗೂ ಹಾಕೊಂಡಿಲ್ಲ ಅವ್ರು ತಲೆಗೂ ಅವ್ರು ರಿಯಾಕ್ಟ್ ಮಾಡಿದರೆ ಬೇರೆ ಥರನೇ ಆಗೋದು ಅವ್ರು ಇದ್ದು ತಲೆನೇ ಕೆಡಿಸ್ಕೊಂಡಿಲ್ಲ ಅವ್ರ ಪಾಡಿಗೆ ಅವ್ರು ಬಿಸಿ ಅಂತ ಅಂದರು ಅದಕ್ಕಾಗಿ ನಾನು ಒಂದು ಮೂರು ಸರ್ತಿ ಮೀಟ್ ಮಾಡೋಕ್ಕೆ ಟ್ರೈ ಮಾಡಿದೆ ಆಗಿಲ್ಲ ಇನ್ನು ಧ್ರುವವರಿಗೆ ಒಂದೇ ಒಂದು ಮೆಸೇಜ್ ಆಗುತ್ತೆ ಅಲ್ಲಿಂದಲೇ ನನಗೆ ಒಂದು ಪಾಸಿಟಿವ್ ವೈಫೋದು ಇಲ್ಲ ನಾನು ಊರು ಬೆಂಗಳೂರು ಬಿಟ್ಟು ಹೋಗ್ಬೇಡ ಊರಿಗೆ ಅಂತಲೇ ಅಂದ್ಕೊಂಡಿದ್ದೆ ಧ್ರುವಣ್ಣವ್ರಿಗೆ ಮೆಸೇಜ್ ಮಾಡಿದಾಗ ರಿಪ್ಲೈ ಮಾಡಿದ್ರು ನೀನು ದರ್ಶನ್ ಸರ್ ಹತ್ರ ಸೀನಿಯರು ಮತ್ತು ಶಿವಣ್ಣವರ ಹತ್ರ ಕೇಳು ನಂದು ಬಿಡು ತಲೆ ಕೆಡ್ಸ್ಕೊಬೇಡೇ ಅಂದರು ಆಮೇಲೆ ಹಣ ಸೀನ್ ಸಿನಿಮಾನ ರೀ ರಿಲೀಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ ನಾನು ಅವರಿಬ್ರು ಹತ್ರ ಕೇಳು ನಾನು ಆ ಟೈಮಲ್ಲಿ ರಿಲೀಸ್ ಆಗೋ ಟೈಮಲ್ಲಿ ಏನು ಬೈಡ್ಸ್ಬೇಕಾ ಏನು ಅದು ಮಾಡ್ಕೊಡ್ತೀನಿ ತಲೆ ಕೆಡ್ಸ್ಕೊಬೇಡ ಅಂತ ಅವಾಗ ಒಂಚೂರು ಧೈರ್ಯ ಬಂತು ಈಗ ಸುಮ್ ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ ನನಗೆ ಅವ್ರ ಇವರು ಫ್ಯಾನ್ಸ್ ಅಲ್ಲ ಈ ಸಿನಿಮಾಕ್ಕೆ ಶಿವಣ್ಣ ಅವ್ರ ಫ್ಯಾನ್ಸ್ ಸಪೋರ್ಟ್ ಮಾಡಿದ್ದಾರೆ ಇಡೀ ನಮಗೆ ದರ್ಶನ್ ಸರ್ದು ಫುಲ್ ಫ್ಯಾನ್ಸ್ ನಮ್ಮ ಮನೆ ಕಟ್ಟಬೇಕಾದ ಅರವತ್ತೊಂಬತ್ತು ಸಾವಿರ ರೂಪಾಯಿ ಮನೆ ವೀಡಿಯೋ ಬಿಟ್ಟಿದೆ ಅರವತ್ತೊಂಬತ್ತು ಸಾವಿರ ರೂಪಾಯಿ ಡ್ರಿಫ್ ಕೂಡ ಮನೆ ಕೊಡ್ಸಿದಾರೆ ಅಷ್ಟು ಫ್ಯಾನ್ಸ್ ಗಳು ಅಷ್ಟು ನಮ್ಮ ಸಿನಿಮಾ ಟೈಮಲ್ಲಿ ಬ್ಯಾನರ್ ಹಾಕಿದ್ದಾರೆ ಅವ್ರ ಫ್ಯಾನ್ಸ್ ಇನ್ನು ಧ್ರುವಣ್ಣ ಅವ್ರ ಫ್ಯಾನ್ಸ್ ಪೂರ್ತಿ ಅವ್ರ ಫ್ಯಾನ್ಸ್ ಪೂರ್ತಿ ಪೋಸ್ಟರ್ ಲಾಂಚ್ ಮಾಡ್ಕೊಟ್ಟಿದ್ದಾರೆ ಧ್ರುವಣ್ಣ ಅವ್ರ ಫ್ಯಾನ್ಸ್ ಎಲ್ಲ ಪೇಜಲ್ಲೆಲ್ಲ ಹಾಕ್ಬಿಟ್ಟು ನಾನು ಸಿನಿಮಾ ಪ್ರಮೋಟ್ ಮಾಡ್ಕೊಟ್ಟಿದ್ದಾರೆ ಇನ್ನು ಅದನ್ನ ಆ ಋಣ ನಮ್ಮ ಮೇಲೆ ಐತಿ ಜಾಸ್ತಿ ಯಾಕಂದ್ರೆ ಅವ್ರ ಮನೆಗೆ ಹೋದಾಗ ನೀರು ಕುಡಿದು ಕೂರಿಸಿ ಅಷ್ಟೆಲ್ಲ ಮಾತಾಡಿದ್ದಾರೆ ಅವರು ಮೂರು ಜನನ ಯಾರನ್ನು ಗೌರವಿಸ್ತಾ ಇದ್ದೇನೋ ಅವ್ರಿಗೆ ಒಂಥರ ನಾನು ಉಲ್ಟಾಗಿ ಮಾತಾಡಿರೋ ಥರ ಆಗಿದೆ ಬಟ್ ಆಗಿದೆ ಅದು ಆಗ್ಬಾರ್ದಿತ್ತು ದಯಮಾಡಿ ಇಲ್ಲಿಂದಲೇ ಅವ್ರು ಪಾದರವಿಂದಕ್ಕೆ ಕ್ಷಮೆ ಕೇಳ್ತೀನಿ ದಯಮಾಡಿ ಕ್ಷಮಿಸಿ ಏಕೆಂದರೆ ಜಾಸ್ತಿ ಏಕೆಂದ್ರೆ ಇವ್ರಿಬ್ರಿಗೆ ಏನು ಅಂದಿದ್ದೀನಿ ಅದು ನನಗೆ ಬೇಜಾರಾಗ್ತಿದೆ ಶಿವಣ್ಣ ಅವರಿಗೆ ಅಂದಿರೋದು ತುಂಬ ಅರ್ಟ್ ಆಗ್ತದೆ ನನಗೆ ವಾಯ್ಸ್ ಕೇಳಿದರೆ ತು ಏನಪ್ಪ ಇಷ್ಟೆಲ್ಲ ಹಿಂಗೆಲ್ಲ ಮಾತಾಡಿದ್ದೇನೆ ಅಂತ ಅನಿಸ್ತಿದೆ